ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ನಡೆದಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಗಣಿತ ವಿಷಯದಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಮೂರು ಅಂಕದ ಪ್ರಶ್ನೆಯ ಬಗ್ಗೆ ಒಂದು ಚರ್ಚೆಯನ್ನು ಮಾಡ್ತೇವೆ. ಮೊದಲನೇದಾಗಿ ಪ್ರಶ್ನೆಯನ್ನು ಓದೋಣ. ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಎಂಟು ವರ್ಷದ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಈಗ ಅವರ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಹಾಗಾಗಿ ಪ್ರಶ್ನೆಯನ್ನು ಓದ್ತಿರುವ ಹಾಗೆ ನಾವು ಅರ್ಥ ಮಾಡ್ಕೊಂಡಿರೋ ಅರ್ಥ ಮಾಡ್ಕೋಬೇಕಾಗಿದ್ದೇನೆಂದರೆ, ಇಲ್ಲಿ ತಾಯಿ ಮತ್ತು ಮಕ್ಕಳ ಅಥವಾ ಮಗನ ವಯಸ್ಸನ್ನು ನಾವು ಕಂಡುಹಿಡಿಯಬೇಕು. ಈ ಪ್ರಶ್ನೆಯ ಮೊದಲನೇ ವಾಕ್ಯವನ್ನು ನೋಡಿದ ಹಾಗೆ ನಾವು ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಇದರ ಅರ್ಥ ಏನಂದರೆ, ಒಂದು ವೇಳೆ ನಿಮಗೆ ಮಗನ ವಯಸ್ಸು ಗೊತ್ತಿದ್ದಲ್ಲಿ ತಾಯಿಯ ವಯಸ್ಸನ್ನು ಬಹಳ ಸುಲಭವಾಗಿ ಕಂಡುಹಿಡಿಯಬಹುದು. ಉದಾಹರಣೆಗೆ ಮಗನ ವಯಸ್ಸು ಎರಡು ವರ್ಷ ಆಗಿದ್ದಲ್ಲಿ ಅದರ ವರ್ಗ ಎಂದರೆ ನಾಲ್ಕು, ಅದರ ಎರಡರಷ್ಟು ಎಂದರೆ ಎಂಟು. ಹಾಗಾಗಿ ಒಂದು ವೇಳೆ ತಾಯಿಯ ವಯಸ್ಸು ಅಥವಾ ಮಗನ ವಯಸ್ಸು ಎರಡು ವರ್ಷ ಆಗಿದ್ದಲ್ಲಿ ತಾಯಿಯ ವರ್ಷ ವಯಸ್ಸು ಎಂಟು ವರ್ಷವಾಗುತ್ತದೆ. ಅಥವಾ ಮಗನ ವಯಸ್ಸು ಮೂರು ವರ್ಷ ಆಗಿದ್ದಲ್ಲಿ ಮೂರರ ವರ್ಗ ಒಂಬತ್ತು, ಅದರ ಎರಡರಷ್ಟು ಎಂದರೆ ಒಂಬತ್ತು ಗುಣಿಸು ಎರಡು ಹದಿನೆಂಟು. ಹಾಗಾಗಿ ಮಗನ ವಯಸ್ಸು ಮೂರು ವರ್ಷ ಆಗಿದ್ದಲ್ಲಿ ತಾಯಿಯ ವಯಸ್ಸು ಹದಿನೆಂಟು ವರ್ಷವಾಗಿರುತ್ತದೆ. ಹಾಗಾಗಿ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದ್ದು ಏನಂದರೆ, ಮಗನ ವಯಸ್ಸು ಎಷ್ಟಂತ ನಮಗೆ ಗೊತ್ತಿದ್ದರೆ ನಾವು ಬಹಳ ಸುಲಭವಾಗಿ ತಾಯಿಯ ವಯಸ್ಸನ್ನು ಕಂಡುಹಿಡಿಯಬಹುದು. ಆದರೆ ನಮಗೆ ಪ್ರಶ್ನೆ ಇರುವಂಥದ್ದು ಇಲ್ಲಿ ಮಗನ ವಯಸ್ಸು ನಮಗೆ ಗೊತ್ತಿಲ್ಲ. ಈಗ ಯಾವುದೇ ಒಂದು ಸಂಖ್ಯೆ ನಮಗೆ ಗೊತ್ತಿಲ್ಲದೆ ಇದ್ದರೆ ನಾವು ಅದನ್ನು ಒಂದು ಚರಾಕ್ಷರವನ್ನಾಗಿ ತೆಗೆದುಕೊಳ್ಳುತ್ತೇವೆ. ಉದಾಹರಣೆಗೆ ಇಲ್ಲಿ ನಾವು ಮಗನ ವಯಸ್ಸನ್ನು ಎಕ್ಸ್ ಅಂತ ಬರ್ಕೊಂಡಿದ್ದೇವೆ. ಹೀಗಾಗಿ ಒಂದು ವೇಳೆ ಮಗನ ವಯಸ್ಸು ಎಕ್ಸ್ ಆಗಿದ್ದಲ್ಲಿ ಪ್ರಶ್ನೆಯ ಪ್ರಕಾರ ಮಗನ ವಯಸ್ಸಿನ ಅಥವಾ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಅಂದರೆ ಮಗನ ವಯಸ್ಸು ಎಕ್ಸ್ ಆಗಿದ್ದಲ್ಲಿ ಅದರ ವರ್ಗ ಎಕ್ಸ್ ಸ್ಕ್ವೇರ್, ಅದರ ಎರಡರಷ್ಟು ಎಂದರೆ ಎರಡು ಎಕ್ಸ್ ಸ್ಕ್ವೇರ್, ಇದು ತಾಯಿಯ ವಯಸ್ಸು ಆಗಿರುತ್ತದೆ. ಒಂದು ವೇಳೆ ಮಗನ ವಯಸ್ಸು ಎಕ್ಸ್ ಆಗಿದ್ದಲ್ಲಿ ತಾಯಿಯ ವಯಸ್ಸು ವರ್ಗದ ಎರಡರಷ್ಟು, ವರ್ಗ ಎಂದರೆ ಎಕ್ಸ್ ಸ್ಕ್ವೇರ್, ಅದರ ಎರಡರಷ್ಟು ಅಂದರೆ ಎರಡರಿಂದ ಗುಣಿಸಬೇಕು. ಪ್ರಶ್ನೆಯನ್ನು ಮುಂದೆ ಓದಿದ ಹಾಗೆ ಎಂಟು ವರ್ಷದ ನಂತರ, ಎಂಟು ವರ್ಷದ ನಂತರ ಎಂದರೆ ಉದಾಹರಣೆಗೆ ನಿಮ್ಮ ವಯಸ್ಸು ಹತ್ತು ವರ್ಷ ಆಗಿದ್ದಲ್ಲಿ ಎಂಟು ವರ್ಷದ ನಂತರ ನಿಮ್ಮ ವಯಸ್ಸು ಹದಿನೆಂಟು ವರ್ಷವಾಗುತ್ತದೆ. ಎಂಟು ವರ್ಷದ ನಂತರ ನಿಮ್ಮ ವಯಸ್ಸು ಎಷ್ಟಂತ ಗೊತ್ತಾಗಬೇಕಂದ್ರೆ ನೀವು ಎಂಟನ್ನು ಕೂಡಿಸ್ತೀರಿ. ಅದೇ ಥರ ಇಲ್ಲೂ ಕೂಡ ಎಂಟು ವರ್ಷದ ನಂತರ ಮಗನ ವಯಸ್ಸು ಎಕ್ಸ್ ಆಗಿದ್ದಲ್ಲಿ ಎಕ್ಸ್ ಪ್ಲಸ್ ಏಟ್ ಆಗುತ್ತದೆ, ಅಥವಾ ಎಕ್ಸ್ಗೆ ನೀವು ಎಂಟನ್ನು ಕೂಡಿಸಬೇಕು. ಅದೇ ಥರ ತಾಯಿಯ ವಯಸ್ಸು ಎರಡು ಎಕ್ಸ್ ಸ್ಕ್ವೇರ್ ಆಗಿರುತ್ತದೆ. ಹಾಗಾಗಿ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಆಗುತ್ತದೆ. ಇದು ಎಂಟು ವರ್ಷದ ನಂತರ. ಆದ್ದರಿಂದ ಮುಂದೆ ಪ್ರಶ್ನೆಯನ್ನು ಓದಿ, ಎಂಟು ವರ್ಷದ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಇಲ್ಲಿ ಇನ್ನೊಂದು ಬ ಇನ್ನೊಮ್ಮೆ ಪ್ರಾರಂಭ ಮಾಡೋಣ.
ಆದ್ದರಿಂದ ತಾಯಿಯ ವಯಸ್ಸು ಎಷ್ಟು? ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಅಂದರೆ ಇಲ್ಲಿ ಬರ್ಕೊಂಡಿದ್ದೇನೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಇದು ಯಾವುದಕ್ಕೆ ಸಮವಾಗಿದೆ? ಮಗನ ವಯಸ್ಸಿನ, ಮಗನ ವಯಸ್ಸು ಅಂದರೆ ಎಂಟು ಅಥವಾ ಮಗನ ವಯಸ್ಸು ಎಕ್ಸ್ ಪ್ಲಸ್ ಎಂಟು ಇದರ ಮೂರರಷ್ಟು ಅಂದರೆ ಮೂರರಿಂದ ಗುಣಿಸಬೇಕು. ಮಗನ ವಯಸ್ಸಿಗೆ ಮೂರು ಮೂರರಿಂದ ಗುಣಿಸಿ ನಾಲ್ಕು ಹೆಚ್ಚಾಗಿದೆ, ಅದಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಹಾಗಾಗಿ ಇದಕ್ಕೆ ನಾವು ನಾಲ್ಕನ್ನು ಕೂಡಿಸ್ತೇವೆ. ಹಾಗಾಗಿ ಈ ಸಮೀಕರಣ ಏನಾಗುತ್ತದೆ? ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಇದು ಸಮ ಯಾವುದಕ್ಕೆ? ಮೂರು ಗುಣಿಸು ಎಕ್ಸ್ ಪ್ಲಸ್ ಏಟ್ ಪ್ಲಸ್ ನಾಲ್ಕು. ಹೀಗೆ ಮುಂದೆ ಹೋದಾಗೆ ಈ ಒಂದು ಬ್ರ್ಯಾಕೆಟ್ಗಳನ್ನು ನಾವು ಸರಳೀಕರಿಸಿಕೊಳ್ಳಬಹುದು. ನಾವೇನು ಮಾಡ್ತೀವಿ ಅಂದ್ರೆ ಎಡಭಾಗದಲ್ಲಿ ಏನು ಕೂಡ ಬದಲಾವಣೆ ಮಾಡಲ್ಲ. ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಟ್ ಇದು ಯಾವುದಕ್ಕೆ ಸಮಾನಾಗಿದೆ? ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಇದು ಮೂರು ಗುಣಿಸು ಎಕ್ಸ್ ಎಂದರೆ ಮೂರು ಎಕ್ಸ್, ಮೂರು ಗುಣಿಸು ಪ್ಲಸ್ ಏಟ್, ಮೂರು ಗುಣಿಸು ಪ್ಲಸ್ ಎಂಟು ಅಂದರೆ ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು ಪ್ಲಸ್ ಇಲ್ಲೊಂದು ನಾಲ್ಕಿದೆ, ಅದನ್ನು ಹಾಗೆ ಬರ್ಕೋತೀನಿ. ಈಗೇನು ಮಾಡ್ತೀನಪ್ಪ, ಇಲ್ಲಿ ಎಡಭಾಗದಲ್ಲಿ ಏನೂ ಕೂಡ ಕೂಡಿಸೋದಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ಎರಡು ಎಕ್ಸ್ ಸ್ಕ್ವೇರ್ ಮತ್ತು ಎಂಟು ಇವು ಎರಡನ್ನು ಕೂಡ ಸಹ ಕೂಡಿಸೋದಕ್ಕೆ ಸಾಧ್ಯವಿಲ್ಲ. ಆದರೆ ಬಲಭಾಗದಲ್ಲಿ ಎರಡು ಸಂಖ್ಯೆಗಳನ್ನು ಮೊದಲನೇದಾಗಿ ಕೂಡಿಸ್ಕೊಳ್ಬೋದು. ಹಾಗಾಗಿ ನಾನು ಅದನ್ನೇ ಮಾಡ್ತೇನೆ. ಇಪ್ಪತ್ನಾಲ್ಕಕ್ಕೆ ನಾಲ್ಕನ್ನು ಕೂಡಿಸಿದಾಗ ಇಪ್ಪತ್ತೆಂಟು, ಈ ಕಡೆಗೆ ಮೂರು ಎಕ್ಸನ್ನು ಹಾಗೆ ಬರೆದಿದ್ದೇನೆ. ಇನ್ನು ಎಡಭಾಗದಲ್ಲಂತೂ ಏನೂ ಕೂಡ ಬದಲಾವಣೆ ಮಾಡುವ ಅಗತ್ಯ ಇಲ್ಲ. ಮುಂದಿನ ಹಂತದಲ್ಲಿ ನಾನು ಏನು ಮಾಡ್ತೇನೆ, ಬಲಭಾಗದಲ್ಲಿರುವಂಥ ಎಲ್ಲ ಸಂಖ್ಯೆಗಳನ್ನು ಎಡಭಾಗಕ್ಕೆ ತಂದು ಬರೀತೇನೆ. ಅಂದ್ರೆ ಬಲಭಾಗದಲ್ಲಿ ಏನೇನು ಇದೆಯೋ ಅವೆಲ್ಲವನ್ನೂ ಸಹಿತ ತಂದು ಎಡಭಾಗದಲ್ಲಿ ಬರೆಯಿರಿ. ಅಂದರೆ ಎಡಭಾಗದಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಅದನ್ನು ಹಾಗೆ ಬರ್ಕೋಬೇಕು. ಬಲಭಾಗದಲ್ಲಿರುವಂಥ ಮೂರು ಎಕ್ಸನ್ನು ಬಲಭಾಗದಿಂದ ಎಡಭಾಗಕ್ಕೆ ತಂದಾಗ ಮೈನಸ್ ಮೂರು ಎಕ್ಸ್ ಆಗುತ್ತದೆ. ಅದೇ ರೀತಿ ಬಲಭಾಗದಲ್ಲಿರುವಂತಹ ಪ್ಲಸ್ ಇಪ್ಪತ್ತೆಂಟನ್ನು ಎಡಭಾಗಕ್ಕೆ ತಂದು ಬರೆದಾಗ ಮೈನಸ್ ಇಪ್ಪತ್ತೆಂಟು. ಇಲ್ಲಿರುವಂಥ ಎಲ್ಲದನ್ನೂ ಸಹಿತ ನಾನು ಎಡಭಾಗಕ್ಕೆ ತಂದು ಬರ್ತಿದ್ದೇನೆ. ಹಾಗಾಗಿ ಇಲ್ಲಿ ಉಳಿಯುವಂಥದ್ದು ಸೊನ್ನೆ. ಹೀಗೆ ಮುಂದುವರೆದಾಗ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್, ಇಲ್ಲಿ ಸಜಾತಿ ಪದಗಳನ್ನು ನಾನು ಒಂದು ಕಡೆ ಬರ್ಕೊಂಡಿದ್ದೇನೆ. ಹಾಗಾಗಿ ಹಾಗಾಗಿ ಎರಡು ಎಕ್ಸ್ ಸ್ಕ್ವೇರ್ ಅಥವಾ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್, ಇಲ್ಲಿ ಸಂಖ್ಯೆಗಳನ್ನು ಮೊದಲನಾಗಿ ಕೂಡಿಸ್ಕೊಳ್ರಿ. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಏಟ್ ಮೈನಸ್ ಇಪ್ಪತ್ತೆಂಟು ಇದು ಸೊನ್ನೆಗೆ ಸಮವಾಗಿದೆ. ಮುಂದೆ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್, ಇಲ್ಲಿ ಪ್ಲಸ್ ಏಟ್ ಮತ್ತು ಪ್ಲಸ್ ಎಂಟು ಮತ್ತು ಮೈನಸ್ ಇಪ್ಪತ್ತೆಂಟು ಇವೆರಡನ್ನು ಗಮನಿಸಿ ನೀವು. ಇಲ್ಲಿ ಎರಡೂ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಇಪ್ಪತ್ತೆಂಟು ಆಗಿರೋದ್ರಿಂದ ಇಲ್ಲಿ ಚಿಹ್ನೆ ಮೈನಸ್ ಬರುತ್ತದೆ. ಹಾಗಾಗಿ ಉತ್ತರವನ್ನು ಏನು ಬರೀಬೇಕು? ಇಪ್ಪತ್ತೆಂಟರಲ್ಲಿ ಎಂಟನ್ನು ಕಳೆದು ಬರೀರಿ. ಹಾಗಾಗಿ ಇಷ್ಟೆಲ್ಲ ಮಾಡಿದ ನಂತರ ನಮಗೆ ಸಿಗುವಂಥದ್ದು ಒಂದು ಸಮೀಕರಣ. ಅದರಲ್ಲಿ ವಿಶೇಷತಃ ನಮಗೆ ಸಿಕ್ಕಿರುವಂಥದ್ದು ಒಂದು ವರ್ಗ ಸಮೀಕರಣ. ಈಗ ನೀವು ಹತ್ತನೇ ತರಗತಿಯಲ್ಲಿ ಈ ಮೊದಲೇ ಕಲ್ತಿರುವಂತಹ ಒಂದು ವರ್ಗ ಸಮೀಕರಣವನ್ನು ಬಹಳ ಸುಲಭವಾಗಿ ನೀವು ಪರಿಹರಿಸಬಹುದು. ಇದಕ್ಕೆ ಬೇರೆ ಬೇರೆ ಥರದ ವಿಧಾನಗಳನ್ನು ಕೂಡ ನೀವು ಬಳಸಬಹುದು. ಆದರೆ ಇಲ್ಲಿ ನಮಗೆ ನಾವು ಒಂದು ಸೂತ್ರವನ್ನು ಬಳಕೆ ಮಾಡುವುದರ ಮೂಲಕ ವರ್ಗ ಸಮೀಕರಣವನ್ನು ಬಿಡಿಸ್ತೇವೆ. ಇಲ್ಲಿ ನೀವು ಈ ಒಂದು ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡಿದಾಗ ನಿಮಗೆ ಎನ ಬೆಲೆ ಎನ ಬೆಲೆ ಎರಡು ಸಿಗುತ್ತದೆ, ಬಿನ ಬೆಲೆ ಮೈನಸ್ ಮೂರು ಸಿಗುತ್ತದೆ ಹಾಗೂ ಸಿನ ಬೆಲೆ ಮೈನಸ್ ಇಪ್ಪತ್ತು ಸಿಗುತ್ತದೆ. ಈ ಎಲ್ಲ ಬೆಲೆಗಳನ್ನು ಈ ಒಂದು ಸೂತ್ರದಲ್ಲಿ ಆದೇಶಿಸಿದಾಗ ನಮಗೆ x is equal to minus b, ಈ ಒಂದು ಸೂತ್ರದಲ್ಲಿ ಆದೇಶಿಸಿದಾಗ x is equal to minus b ಇದ್ದಲ್ಲಿ ಬಿನ ಬೆಲೆಯನ್ನು ಬರೀರಿ, ಮೈನಸ್ ಮೂರು ಅಂತ ಬರೀರಿ ಹಾಗೂ ಇಲ್ಲಿರುವಂತಹ ಮೈನಸನ್ನು ಕೂಡ ಮರಿಬೇಡಿ. Minus of minus three plus or minus, ಸೂತ್ರದಲ್ಲಿರುವ ಹಾಗೆ plus or minus plus or minus under the square root of b square. B square ಅಂದರೆ ಮೈನಸ್ ಮೂರರ ಸ್ಕ್ವೇರ್ ಮೈನಸ್ ಫೋರ್, ಎ ಅಂದರೆ ಇಲ್ಲಿ ಎರಡು ಹಾಗೂ ಸಿ ಅಂದರೆ ಮೈನಸ್ ಇಪ್ಪತ್ತು. ಇವೆಲ್ಲವುದನ್ನು ಸಹಿತ ಸರಳೀಕರಿಸಿದಾಗ ಮೈನಸ್ ಆಫ್ ಮೈನಸ್ ತ್ರೀ ಅಂದರೆ plus three, plus by minus ಅದನ್ನು ಹಾಗೆ ಬರೆದಿದ್ದೇನೆ. ಇನ್ನು ಸ್ಕ್ವೇರ್ ರೂಟನ್ನು ಆ ಥರ ಬರೆದು ಅದರ ಒಳಗೆ ನೋಡ್ರಿ ಮೈನಸ್ ಮೂರರ ವರ್ಗ, ಮೈನಸ್ ಮೂರನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಪ್ಲಸ್ ಒಂಬತ್ತು ಸಿಗುತ್ತದೆ. ನಾವು ಪ್ಲಸ್ಸನ್ನು ಬರೆದಿಲ್ಲ. ಇಲ್ಲಿ ನೋಡಿ ಮೈನಸ್ ಒಂದಿದೆ, ಇಲ್ಲಿ ಒಳಗಡೆ ಕೂಡ ಇನ್ನೊಂದು ಮೈನಸ್ ಇದೆ. ಹಾಗಾಗಿ ಈ ಬ್ರ್ಯಾಕೆಟ್ಗಳ ಅರ್ಥ ಗುಣಾಕಾರವಾದ್ದರಿಂದ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಈ ಸಂಖ್ಯೆಗಳನ್ನೆಲ್ಲವನ್ನೂ ಸಹಿತ ಗುಣಾಕಾರ ಮಾಡಿದಾಗ ನಾಲ್ಕು ಗುಣಿಸು ಎರಡು ಎಂಟು, ಎಂಟು ಗುಣಿಸು ಇಪ್ಪತ್ತು ಒಂದೂರ ಅರವತ್ತು ಸಿಗುತ್ತದೆ. ಇದನ್ನು ಬಹಳ ಮುಖ್ಯವಾಗಿ ನೆನಪಿಟ್ಕೋಬೇಕು. ಇಲ್ಲಿ ಎರಡು ಮೈನಸ್ ಚಿಹ್ನೆಗಳು ಅಥವಾ ಎರಡು ಋಣ ಚಿಹ್ನೆಗಳು ಇರುವುದರಿಂದ ಇಲ್ಲಿ ನಮಗೆ ಚಿಹ್ನೆ ಪ್ಲಸ್ ಬರುತ್ತದೆ. ಇನ್ನು ಮುಂದೆ ಸರಳೀಕರಿಸಿದಾಗ plus plus or minus plus ಮೂರು plus or minus under the square root of ಒಂಬತ್ತು ಮತ್ತು ನೂರ ಅರವತ್ತನ್ನು ಕೂಡಿಸಿ ನೂರ ಅರವತ್ತೊಂಬತ್ತು ಸಿಗುತ್ತದೆ. ಇನ್ನು ಕೆಳಗೆ ಇಲ್ಲಿ ನೋಡುವ ಹಾಗೆ ನೀವು ಎರಡು ಗುಣಿಸು ಎರಡು ಬರ್ಕೊಂಡಿದ್ದೇನೆ, ಅಥವಾ ಇಲ್ಲಿ ಎರಡು ಎ ಇದೆ, ಎನ ಬೆಲೆಯನ್ನು ಬರ್ಕೊಂಡ ನಂತರ ಎರಡು ಗುಣಿಸು ಎರಡು, ಹಾಗಾಗಿ ಕೆಳಗೆ ನಾಲ್ಕು ಇರುತ್ತದೆ. ಈಗ ನಮಗೆ ನೂರ ಅರವತ್ತೊಂಬತ್ತರ ವರ್ಗಮೂಲ ಅಥವಾ ಸ್ಕ್ವೇರ್ ರೂಟನ್ನು ಕಂಡುಹಿಡಿಯಬೇಕು. ಇದನ್ನು ಮೊದಲೇ ನಿಮಗೆ ಗೊತ್ತಿರಬೇಕು. ನೂರ ಅರವತ್ತೊಂಬತ್ತರ ವರ್ಗಮೂಲ ಹದಿಮೂರು. ಈ ಕಡೆ ಪ್ಲಸ್ ಮೂರನ್ನು ನಾನು ಬರೆದಿಲ್ಲ, ಬರೀ ಮೂರು ಅಂತ ಬರ್ತೀನಿ. ಮೂರು ಪ್ಲಸ್ ಆರ್ ಮೈನಸ್ ಹದಿಮೂರು ಬೈ ನಾಲ್ಕು. ಈ ಈ ಒಂದು ಲೆಕ್ಕವನ್ನು ನೀವು ಮಾಡಿದ ನಂತರ ನಿಮಗೆ ಎಕ್ಸ್ನ ಬೆಲೆ ನಾಲ್ಕು ಅಥವಾ ಎಕ್ಸ್ನ ಬೆಲೆ ಮೈನಸ್ ಹತ್ತು ಬೈ ನಾಲ್ಕು ಎಂದು ಸಿಗುತ್ತದೆ. ಈ ನಾಲ್ಕು ಹೇಗೆ ಸಿಗುತ್ತೆ ಸಿಗುತ್ತೆ ಅಂದರೆ ಮೂರು ಮತ್ತು ಹದಿಮೂರನ್ನು ಕೂಡಿಸಿ, ಯಾಕಂದರೆ ಇದು ಎರಡೂ ಕೂಡ ಆಗ್ಬೋದು, ಪ್ಲಸ್ ಕೂಡ ಆಗ್ಬೋದು, ಮೈನಸ್ ಕೂಡ ಆಗ್ಬೋದು. ನಾವು ಮೊದಲನೇದಾಗಿ ಪ್ಲಸ್ಸನ್ನು ಬರ್ಕೋತೇವೆ. ಮೂರು ಪ್ಲಸ್ ಹದಿಮೂರು ಮಾಡಿ ಹದಿನಾರು ಆಯಿತು. ಹದಿನಾರಕ್ಕೆ ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಸಿಗುತ್ತದೆ. ಇನ್ನೊಂದು ಉತ್ತರ ಮೂರು ಮೈನಸ್ ಹದಿಮೂರು ಅಂದರೆ ಮೈನಸ್ ಹತ್ತು, ಮೈನಸ್ ಹತ್ತಕ್ಕೆ ನಾಲ್ಕು ಭಾಗಿಸಿದರೆ ಮೈನಸ್ ಹತ್ತು ಬೈ ನಾಲ್ಕು. ಆದರೆ ಈ ಪ್ರಶ್ನೆಯಲ್ಲಿ ನಾವು ಕಂಡುಹಿಡಿಯಬೇಕಾಗಿದ್ದು ತಾಯಿ ಮತ್ತು ಮಕ್ಕಳ ವಯಸ್ಸು. ಹಾಗಾಗಿ ವಯಸ್ಸನ್ನು ಯಾವತ್ತೂ ಕೂಡ ನಾವು ನೆಗೆಟಿವ್ ಅಥವಾ ಋಣ ಚಿಹ್ನೆ ಋಣ ಸಂಖ್ಯೆಯನ್ನಾಗಿ ಬರೆಯಲ್ಲ. ಹಾಗಾಗಿ ಇಲ್ಲಿ ಎಕ್ಸ್ನ ಬೆಲೆ ನಾಲ್ಕು. ಈ ಪ್ರಶ್ನೆಯನ್ನು ಈ ಪ್ರಶ್ನೆಯನ್ನು ಬಿಡಿಸುವುದಕ್ಕಿಂತ ಮುಂಚೆ ನಾವು ಎಕ್ಸನ್ನು ಎಕ್ಸನ್ನು ಮಗನ ವಯಸ್ಸು ಅಂತ ಬರ್ಕೊಂಡಿದ್ದೇವೆ. ಹಾಗಾಗಿ ಮಗನ ವಯಸ್ಸು ನಾಲ್ಕು ವರ್ಷ. ಇನ್ನು ತಾಯಿಯ ವಯಸ್ಸು ಬಹಳ ಸುಲಭವಾಗಿ ಕಂಡುಹಿಡಿಯಬಹುದು. ತಾಯಿಯ ವಯಸ್ಸು ಎರಡು ಎಕ್ಸ್ ಸ್ಕ್ವೇರ್ ಅಂದರೆ ಅದರ ವರ್ಗದ ಎರಡರಷ್ಟು, ಅಂದರೆ ಎರಡು ಗುಣಿಸು ಎಕ್ಸ್ನ ಬೆಲೆ ನಾಲ್ಕು, ನಾಲ್ಕರ ವರ್ಗ ಹದಿನಾರು, ಹದಿನಾರು ಗುಣಿಸು ಎರಡು ಮೂವತ್ತ ಎರಡು. ಈ ರೀತಿಯಾಗಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದು ಎರಡು ಎಕ್ಸ್ ಸ್ಕ್ವೇರ್ನ ಬೆಲೆಯನ್ನು ಕೂಡ ಕಂಡುಹಿಡಿಯಬಹುದು. ಎರಡು ಎಕ್ಸ್ ಸ್ಕ್ವೇರ್ ಅಂದರೆ ತಾಯಿಯ ವಯಸ್ಸು ಆಗಿರುತ್ತದೆ. ಈ ವಿಡಿಯೋ ಈ ವಿಡಿಯೋದಿಂದ ನಿಮಗೆ ಏನಾದರೂ ಒಂದು ಸಹಾಯವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಅಥವಾ ಬೇರೆಯವರಿಗೆ ಯಾರಿಗಾದರೂ ಸಹಾಯ ಬೇಕಿದ್ದಲ್ಲಿ ವಿಡಿಯೋವನ್ನು ಶೇರ್ ಮಾಡಿ. ನಿಮಗೆ ಈ ಒಂದು ಲೆಕ್ಕದಲ್ಲಿ ಯಾವುದೇ ಒಂದು ಹಂತದಲ್ಲಿ ಅನುಮಾನವಿದ್ದಲ್ಲಿ ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಾಮೆಂಟನ್ನು ಹಾಕಿ.